ನಾನು ಬಹುಶಃ ಒಂದು ವಿಶೇಷ ಪ್ರಸ್ತಾಪನೆ ನಾನು ಮಾಡ್ಲಿಕ್ಕೆ ಬಯಸ್ತೇನೆ ಮತ್ತು ಸರ್ಕಾರ ಕೂಡ ದಿಟ್ಟ ಕ್ರಮ ಕೂಡ ತಗೊಳ್ಬೇಕು. ನಾನೇನೆ ಮಾಧ್ಯಮದಲ್ಲಿ ನೋಡಿದ್ದೆ, ಒಂದು ಗ್ರಾಮೀಣ ಮಟ್ಟದಿಂದ ಮತ್ತು ಹಳ್ಳಿಯಿಂದ ಬಂದಂತ ಒಬ್ಬ ಯುವಕ ಇಲ್ಲಿ ಕಲಿತುಕೊಂಡು ಅವನ ತಂದೆಯನ್ನು ಅವನು ಒಂದು ಮಾಲಿಗೆ ಕರ್ಕೊಂಡು ಹೋಗ ಹೋದಾಗ ಬರೇ ಅವರೊಂದು ಪಂಚ ಉಟ್ಕೊಂಡಿದ್ರು ಅಂತ ಹೇಳಿ, ಪಂಚ ಅಂತ ನಾನು ಹೇಳಿಕ್ಕೆ ಹೋಗುದಿಲ್ಲ, ನಮ್ಮ ಕನ್ನಡ ನಾಡಿನ ಕರ್ನಾಟಕದ ಒಂದು ಸಂಪ್ರದಾಯದ ಉಡುಪನ್ನು ತೊಟ್ಟುಕೊಂಡು ಅವನು ಬಹುಶಃ ಆ ತನ್ನ ತಂದೆಯನ್ನು ತಂದೆ ಕೂಡ ಮಾಲ್ ನೋಡ್ಲಿಂದ ಪ್ರೀತಿಯಿಂದ ಒಂದು ಕರ್ಕೊಂಡು ಹೋದಾಗ ಸಂತೋಷ ಪಡ್ಲಿ ಅಂತ ಹೇಳಿ ಅವರನ್ನು ನಿಲ್ಲಿಸಿ ಅಲ್ಲಿ ಒಳಗೆ ಎಂಟರ್ ಆಗ್ಲಿಕ್ಕೆ ಬಿಡುದಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸಬೇಕು ಮತ್ತು ಕಠಿಣವಾದ ಕ್ರಮ ನಾವು ತಗೊಳ್ಬೇಕು. ಯಾವುದೇ ಮುಲಾಜಿಲ್ಲ, ಅವನು ಎಷ್ಟೇ ದೊಡ್ಡವನಿರಲಿ ಮಾಲ್ನವನು, ಅದು ನಮಗೆ ಸಂಬಂಧ ಅಲ್ಲ. ನಾವಿವತ್ತು ತೋರಿಸಬೇಕು, ಅತ್ಯಂತ ಶ್ರೀ ದೊಡ್ಡ ಮಾಲ್ನ ಶ್ರೀಮಂತ ನಮಗೆ ಮುಖ್ಯ ಅಲ್ಲ, ಈ ರಾಜ್ಯದ ಜನಸಾಮಾನ್ಯರು ಮತ್ತು ಬಡವರು ಕಟ್ಟಕಡೆ ಜನರು ಯಾರು ಇದ್ದಾರೆ ಆ ಸ್ವಾಭಿಮಾನ ಬದುಕುದು ಅವ್ರು ನಮ್ಗೆ ಇಂಪಾರ್ಟೆಂಟ್ ಅಂತ ಹೇಳಿ. ಆದ ಕಾರಣ ನಿನ್ನೆ ಇದನ್ನು ನಾವೆಲ್ಲವೂ ಕೂಡ ಇವತ್ತು ಖಂಡಿಸಬೇಕಾಗ್ತದೆ. ಸರ್ಕಾರ ಕೂಡ ನಿಟ್ಟಿನಲ್ಲಿ ಕ್ರಮವನ್ನು ಇವತ್ತು ತೆಕ್ಕೊಳ್ಳುವಂತ ಕೆಲಸ ನಾವೆಲ್ಲ ಇವತ್ತು ಆ, ಮಾಡ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಈ ಒಂದು ಕಠಿಣ ಕ್ರಮ ಎಲ್ಲಾ ಮಾಲ್ಗಳಿಗೆ ಅದೊಂದು ಪಾಠ ಆಗ್ಬೇಕು, ಒಂದು ಸಂದೇಶ ಇವತ್ತು ಹೋಗ್ಬೇಕಂತ ಹೇಳಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷರೇ, ನೀವು ಬರೇ ಇಲ್ಲಿ ಒಂದು ಖಂಡನೆ ಮಾಡಿದ್ರೆ ಸರಿ ಹೋಗ್ಲಿಕ್ಕಿಲ್ಲ. ಸರ್ಕಾರದಿಂದ ಒಂದು ಆದೇಶ ಮಾಡ್ಬೇಕು.
ಅದೇ ನಾನು ಹೇಳಿ ಸದಕ್ಕೆ ತಗೊಳ್ಬೇಕಂತಿಲ್ಲ
ಅಲ್ಲ ಅಲ್ಲ ಅಲ್ಲ, ಏನ್ ಆದೇಶ ಆಗ್ಬೇಕಾದ್ರೆ ಅವ್ನ್ ಪವರ್ ಕಟ್ ಮಾಡಿಸ್ಬೇಕು. ಒಂದು ವಾರ ಮಟ್ಟಿಗೆ ಆದ್ರೂ ಸಹಿತ ಅದಕ್ಕೆ ಪವರ್ ಕಟ್ ಮಾಡ್ಲಿಕ್ಕೆ ನೀವು ಸೂಚನೆ ಕೊಟ್ರೆ ಅಂತವರಿಗೆ ಒಂದು ತಕ್ಕ ಪಾಠ ಕಲಿಸಿದಂಗ ಆಗತ್ತೆ. ಒಬ್ಬ ರೈತನಿಗೆ ಅಲ್ಲಿ ಒಂದು ಮಾಲ್ದಲ್ಲಿ ಹೋದಂತ ಸಂದರ್ಭದಲ್ಲಿ ಈ ತರ ಉಡುಪಿಗೆ ಅವನು ರಿಸ್ಟ್ರಿಕ್ಟ್ ಮಾಡ್ಕೊಂಡ್ ಮಾಡೋದಾದ್ರೆ ಅವ್ನ್ ಬೇಕಾದ್ರೆ ಸೂಟ ಬೂಟ ಇದ್ದಂತವ್ರು ಬರ್ಬೇಕಾದ್ರೆ ಅಮೆರಿಕದಾಗ ಹೋಗಿ ಕಟ್ ಅಂತ ಹೇಳ್ರಿ ಅವನಿಗೆ, ಇಲ್ಲಿ ಯಾಕೆ ಕಟ್ಬೇಕು ಅವನು?
ನಮ್ಮೂರು ಅಧ್ಯಕ್ಷ
ಅದಕ್ಕೆ ನೀವು ಅವ್ರಿಗೆ ಪವರ್ ಕಟ್ ಮಾಡ್ಲಿಕ್ಕೆ ಇಲ್ಲಿ ಸರ್ಕಾರದಿಂದ ಆದೇಶ ಹೊರಡಿಸ್ತಾರ ಅವ್ರು.
ಅಧ್ಯಕ್ಷರೇ
ಅಧ್ಯಕ್ಷ ಬರೀ ಒಂದೇ ಒಂದು ನಿಮಿಷ ಅಧ್ಯಕ್ಷ,
ಅಧ್ಯಕ್ಷ, ಒಂದ್ ನಾವು
ಅಧ್ಯಕ್ಷರೇ ದಯಮಾಡಿ ನಮ್ಮ
ಒಂದ್ ನಿಮಿಷ, ಒಂದೇ ನಿಮಿಷ
ಉತ್ತರ ಕರ್ನಾಟಕದವ್ರು ದೋತ್ರ
ರಾಣೆಬೆನ್ನೂರಿನ
ಅಧ್ಯಕ್ಷ,
ಉಟ್ಕೊಂಡ್ಬಾರ್ದು, ಲುಂಗಿ ಹಾಕೊಳ್ದು, ರೈತರದೊಂದು ನಮ್ಮ ಇದು ಅದ.
ರೈತನಾಗಿರೋದ್ರಿಂದ ನನಗೆ ಅವಕಾಶ ಕೊಡಬೇಕು. ನಮ್ ನಮ್ಮ ರಾಣೆಬೆನ್ನೂರು ತಾಲೂಕಿನ ಅರೇಮಲ್ಲಾಪುರ
ನಮ್ಮ ನಮ್ಮ ಉಡುಪಿನ ಬಗ್ಗೆ ಅವ್ರು ಕ್ವಶನ್ ಮಾಡಕ ಇವತ್ತು ಇಮಿಡಿಯೇಟ್ ಆಗಿ ಒಂದು ಆದೇಶ ಹೊರಡಿಸ.
ಅಧ್ಯಕ್ಷ,
ಆಮೇಲೆ ಒಂದ್ ಅಲ್ಲ ಮುಗಿಸ್ಬಿಡ್ತೇನೆ, ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೇನೆ.
ಅಧ್ಯಕ್ಷರೇ ನನಗೆ ಅವಕಾಶ.
ಈಗ ಒಂದ್ ಕೇಳಿ ಸರ್, ಈ ಸದನದಲ್ಲಿ ಬಹಳ ಗೌರವಯುತವಾಗಿ ನೀವೆಲ್ಲ ಮಾಡಾಕತ್ತೀರಿ.
ನೋಡಿ.
ಸದನದಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ಒಂದ್ ಗೌರವ ಬರ್ಬೇಕು, ಶಾಸಕರಿಗೆ ಟಿಫಿನ್ ಊಟದ ವ್ಯವಸ್ಥೆ ಮಾಡ್ರಿ. ನಾವೆಲ್ಲರೂ ಕೂಡಿ ವ್ಯರ್ಥ ಮಾಡ್ದಂಗ್ ಮಾಡಬೇಕಾಗಿದೆ. ಮಾನ್ಯ ಸಚಿವರು ಬರ್ಬೇಕನ್ನೋದ್ರ ಬಗ್ಗೆ ನಾ ಏನ್ ಸಮರ್ಥನೆ ಮಾಡ್ಕೊಳಂಗಿಲ್ಲ, ಎಲ್ರೂ ವೇಳೆಗೆ ಬರ್ಬೇಕು. ಇವತ್ ಮತ್ತೊಂದ್ ತಾಸು ಮುಂದೋಗೋದು ಇದು ನಮ್ಗೊಂದಲ್ಲ ಸರ್, ಆಡಳಿತ ಪಕ್ಷದ ಒಂದಲ್ಲ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದಿದೆ.
ಆ ಚರ್ಚೆ ಮುಗೀತು, ಈಗ ಮತ್ತೆ ಚರ್ಚೆ ಬೈ ಆ ಚರ್ಚೆ ಮುಗೀತಲ್ಲ,
ಅಶೋಕ್ ಸಾಹೇಬ್ರನ್ನ ಯತ್ನಾಳ್ ಸಾಹೇಬ್ರ ಸತ್ಸಂಗಿಲ್ಲ, ಯತ್ನಾಳ್ ಸಾಹೇಬ್ರನ್ನ ಅಶೋಕ್ ಅವ್ರ ಸತ್ಸಂಗ, ಅವ್ರವ್ರ
ಸ್ವಲ್ಪ ಸ್ವಲ್ಪ ರೈತರ ಬಗ್ಗೆ
ಈಗ ಸಮಾವೇಶ ಮಾಡಬೇಡಿ.
ಕಾಂಪಿಟೇಷನ್ದಾಗ
ಈಗ
ಮಾತಾಡೋಣ.
ಸಮಯ ವ್ಯರ್ಥ ಹೋಗ್ಬಾರ್ದು ಅಂತ ನಾ ಹೇಳಿದೆ.
ಇಲ್ಲಿ ರೈತರ ಇಂಪಾರ್ಟೆಂಟ್ ಚರ್ಚೆ ಇದೆ, ಕೋಲಿವಾಡ್ ಮಾತಾಡಿ,
ನೀ ಗ್ರೀನ್ ಶಾಲ್ ಹಾಕೊಂಡಿದ್ರಿ, ಸ್ವಲ್ಪ ರೈತರ ಬಗ್ಗೆ ಮಾತಾಡೋಣ.
ಅಧ್ಯಕ್ಷ, ಅಧ್ಯಕ್ಷ,
ನಿಮ್ಮದು ಏನೈತಿ ನೋಡ್ಕೊರಿ, ದೊಡ್ಡ ಹೆಗ್ಗಣ ಬಿದ್ದೈತಿ ನಿಮ್ ತಾಟದಾಗ,
ಕೋಲಿ ಮಾತಾಡಿ.
ಅಧ್ಯಕ್ಷರೇ
ಯತ್ನಾಳ್ ಅವ್ರೆ,
ನಮ್ದು ನೊಣ ಬಿದ್ದೈತೆ, ನೀವ್
ಅಧ್ಯಕ್ಷರೇ
ಅವ್ರಿಗೆ ಯಾಕೆ ನೀವು ಉತ್ತರ ಕೊಡ್ತೀರಿ?
ಯಾಕೆ ತಲೆ ಕೆಡ್ಸೋಟ್ರಿ ಅಧ್ಯಕ್ಷರೇ?
ನಿಮ್ಗೆ ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ?
ಅಲ್ರಿ, ನಮ್ಮ ನಮ್ಮ ಜಗಳ ಬಗ್ಗೆ ಅವ್ರ ಯಾಕೆ ತಲೆ ಕೆಡ್ಸೋತಾರೆ?
ಆಯ್ತು,
ಅವ್ರ ಕಾಂಗ್ರೆಸ್ನಾಗ ದೊಡ್ಡ ಹೆಗ್ಗಣ ಬಿದ್ದದ,
ಸನ್ಮಾನ್ಯ ಅಧ್ಯಕ್ಷರೇ,
ಒಂದು ನಾವು ಮಾತಾಡಿದ್ರೆ
ಬಿಜೆಪಿ ಮಾತಾಡ್ತಾರೆ.
ಅಧ್ಯಕ್ಷ, ಅಧ್ಯಕ್ಷ, ಬರೀ
ಕೋಲಿವಾಡ್
ಮೈಕ್
ಮಾಲ್ಗುಂಡಗಲ್ಲ,
ನಿಲ್ ಕೂತ್ಕೋಲ್ ಅಲ್ಲಿ
ಅಧ್ಯಕ್ಷರೇ
ಬರೀ ಮಾಲ್.
ಕೋಲ್, ನೀವು ನೆಕ್ಸ್ಟ್ ಮಾತಾಡಿ, ಕೋಲಿವಾಡ್ ಮಾತಾಡ್ತಾರೆ.
ಅಧ್ಯಕ್ಷರೇ, ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆದ್ರು ನಮ್ಮ ಕನ್ನಡ ನಾಡಿನ ಉಡುಗೆ ತೊಡುಗೆ ಪಂಜೆಗೆ ಈ ತರ ಅಗೌರವ ಆಗ್ತಾ ಇರ್ತಕ್ಕಂಥದ್ದು. ನಮ್ಮ ರಾಣೆಬೆನ್ನೂರು ತಾಲೂಕಿನ ಅರೇಮಲ್ಲಾಪುರ ಗ್ರಾಮದ ಒಂದು ಸಣ್ಣ ಹಳ್ಳಿಯ ಮನುಷ್ಯ, ಒಂಬತ್ತು ಜನ ಅಧ್ಯಕ್ಷರವ್ರಿಗೆ ಮಕ್ಕಳು, ಒಂಬತ್ತು ಜನರನ್ನು ಚೆನ್ನಾಗಿ ಓದಿಸಿದಾನೆ ಪಾಪ ಬಡ ರೈತ. ನಾವೇನ್ ರೈ ದೇಶದ ಬೆನ್ನೆಲುಬು ಅಂತ ಬರೀ ಭಾಷಣ ಮಾಡಿದ್ರೆ ಸಾಲದು, ಅಂತವ್ರು ಒಂಬತ್ತು ಜನ ಓದಿಸಿ ಇಲ್ಲಿ ಎಂ ಬಿ ಎ ಮಾಡ್ತಂತ ಅವ್ರ ಮಗ ಒಬ್ಬನು ಇಲ್ಲಿ ಎಂ ಬಿ ಎ ಮಾಡ್ತಾ ಇದ್ದಾನೆ. ಆ ಎಂ ಬಿ ಎ ಮಾಡ್ತಕ್ಕಂತ ಒಬ್ಬ ಯುವಕನನ್ನ ಮಗನನ್ನ ನೋಡಕ್ ಬಂದಾಗ ನಮ್ಮ ಅಪ್ಪನಿಗೆ ಹಳ್ಳಿಯಲ್ಲಿ ಹೊಲದಲ್ಲಿ ಕೆಲಸ ಮಾಡಿದವನಿಗೆ ನಾನು ಮಾಲ್ ತೋರಿಸ್ಬೇಕು, ಬೆಂಗಳೂರು ತೋರಿಸ್ಬೇಕು ಅಂತ ಆಸೆ ಇಟ್ಕೊಂಡಂತ ಮಗ ಇವತ್ತು ಅಪ್ಪನ ಮಹಲ್ ಜಿ ಟಿ ಮಾಲ್ ಕರ್ಕೊಂಡು ಹೋದ್ರೆ ಅಲ್ಲಿ ಅವ್ನಿಗೆ ಅಗೌರವ ತೋರಿಸ್ತಕ್ಕಂಥದ್ದು ಬಹಳ ಖಂಡನೀಯ ಅಧ್ಯಕ್ಷ. ದಯಮಾಡಿ ಆ ಮಾಲ್ನ ಮುಚ್ಚಬೇಕು. ತತ್ಕ್ಷಣದಿಂದಲೇ ಸರ್ಕಾರ ಆದೇಶ ತಗೊಂಡು ಆ ಮಾಲ್ನ ಮುಚ್ಚಬೇಕು. ರೈತಗೆ ಅಗೌರವ ತೋರಿಸ್ತಕ್ಕಂಥ ಮಾಲ್ನ ಮುಚ್ಚಬೇಕು. ಜೊತೆಗೆ ಕುರಿ ಕಾಯ್ತಕ್ಕಂಥ ಒಬ್ಬ ಕುರುಬನಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಈ ಒಬ್ಬ ರೈತನಿಗೆ ನ್ಯಾಯ ಸಿಗಬೇಕಂದ್ರೆ ಸರ್ಕಾರ ದಯಮಾಡಿ ಆ ಮಾಲ್ನ ಮುಚ್ಚಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ನನ್ನ ಮಾಡಿ. ಪಾಪ ಆ ರೈತ ನನ್ನ ಹತ್ರ ಫೋನಲ್ಲಿ ಮಾತಾಡ್ದ. ಮಾತಾಡ್ದಾಗ ಹೇಳಿದೆ, ನಾನು ಬರ್ತೀನಿ ನಡಿಯಪ್ಪ ಹೋಗೋಣ ಇಬ್ರು ಅಂತ. ದಯಮಾಡಿ ಆ ರೈತನಿಗೆ ಅನ್ಯಾಯ ಆಗಿದೆ, ಅಗೌರವ ಆಗಿದೆ, ರೈತನ ಬೆನ್ನೆಲುಬು ಅನ್ನದಾತನಿಗೆ ಅನ್ಯಾಯ ಆಗಿದೆ, ದಯಮಾಡಿ ತತ್ಕ್ಷಣದಿಂದ ಆ ಜಿ ಟಿ ಮಾಲ್ನ ಮುಚ್ಚಿಸಲೇಬೇಕು ಅಂತಕ್ಕಂಥ ಸರ್ಕಾರದ ಒತ್ತಾಯ ಮಾಡ್ಲಿಕ್ಕೆ ನಾನು ಬಯಸ್ತೇನೆ.
ಅಧ್ಯಕ್ಷರೇ, ಬರೀ ಮಾಲ್ಗಳದಾಯ್ತು ಕ್ವಶನ್ ಐತೆ. ಮಾಲ್ಗಳು ಎಲ್ಲಾರ್ಗು ಗೊತ್ತಾಗಿದೆ, ಅವ್ರ ಬಗ್ಗೆ ಆಕ್ಷನ್ ತಗೊಳ್ಳೇಬೇಕು.
ಹೇಳ್ತಾರೆ.
ಸೌದಿ ಹೇಳ್ದಂಗೆ ಒಂದ್ ವಾರ ಕರೆಂಟ್ ಆರ್ ಮಾಡಿ ಇಲ್ಲ ಬಂದಾರ್ ಮಾಡಿಸಿ. ಬಟ್ ಇಲ್ಲಿ ಬೇರೆ ಪ್ರೈವೇಟ್ ಕ್ಲಬ್ಗಳಿದಾವೆ. ಇದು ನಮ್ಮ ಬೆಂಗಳೂರಿನಾಗೆ ಸೆಂಚುರಿ ಕ್ಲಬ್, ಬೋರಿಂಗ್ ಕ್ಲಬ್, ಅವೆಲ್ಲ ಟಿ ಶರ್ಟ್ ಹಾಕೊಂಡು ಹೋಗ್ಬಾರ್ದು, ಚಪ್ಪಲಿ ಹಾಕೊಂಡು ಹೋಗ್ಬಾರ್ದು, ಕೋಟ್ ಹಾಕೊಂಡು ಹೋಗ್ಬಾರ್ದು, ಬಹಳ ಕಡ್ಡಾಯ, ಬಹಳ ಇದೆ ಇದು ಮಾಡ್ತಾರೆ, ಕಂಡೀಷನ್ ಹಾಕ್ತಾರೆ. ಅದ್ರ ಬಗ್ಗೆ ಕೂಡ ಕ್ಲಬ್ನವ್ರು ಕೂಡ ಮೇಲೆ ಕೂಡ ಆಕ್ಷನ್ ತಗೊಂಬಂತ ಆ ಹಿಂದಿನ ಸಭೆಯೊಳಗೆ ಡಿಸ್ಕಸ್
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಆಗಿತ್ತು ಇದು.
ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್ ಅಣ್ಣ ಹೇಳ್ದಂಗೆ ಈ ಪಂಚ ಹಾಕೊಂಡು ಚಪ್ಪಲಿ ಹಾಕೊಂಡು ಹೋದ್ರೆ ಈ ಕ್ಲಬ್ಗಳು ಬಿಡಲ್ಲ ಸಭಾಧ್ಯಕ್ಷರೇ. ನಂದೊಂದ್ ಪ್ರಶ್ನೆ, ಈಗ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನ ಮಂತ್ರಿಗಳಾಗಿದ್ದ ದೇವೇಗೌಡರು ಹೋದ್ರೇನು ಆ ಕ್ಲಬ್ಗಳವ್ರು ಹಂಗೆ ಮಾಡ್ತಾರ ಸಭಾಧ್ಯಕ್ಷರೇ? ಅವ್ರಿಗೆ ಹಂಗ್ ಮಾಡಿದ್ರೆ ಅವ್ರಿಗೆ ಗೊತ್ತು ಏನಾಗ್ತದೆ ಅಂತ. ಆದ್ರಿಂದ ಎಲ್ಲಾರ್ಗುನು ಒಂದೇ ನ್ಯಾಯ ಸಿಗ್ಬೇಕು. ನೀವು ಈ ಪೀಠದ ಮುಖಾಂತರ ಒಂದು ಆದೇಶ ಕೊಡ್ಬೇಕು ಸರ್ಕಾರಕ್ಕೆ. ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಇರುವಂತ ಎಲ್ಲಾ ಕ್ಲಬ್ಗಳಾಗ್ಲಿ ಮಾಲ್ಗಳಾಗ್ಲಿ ನಮ್ಮ ಸಾಂಸ್ಕೃತಿಕ ಉಡುಗೆ ಏನಿದೆ,
ಸರ್ಕಾರವೇ ಹೇಳುತ್ತೆ ತನಗೆ ಆದೇಶ ಕೊಡ್ಬೇಕು ಅಂತ.
ಸಾಂಸ್ಕೃತಿಕ ಉಡುಗೆ ಏನಿದೆ ಆ ಉಡುಗೆಯನ್ನು ತೊಟ್ಕೊಂಡು ಹೋದ್ರೆ ಅವ್ರಿಗೆ ರಿಸ್ಟ್ರಿಕ್ಟ್ ಮಾಡುವಂಥದ್ದು ಆಗ್ಬಾರ್ದು.
ಇದು ಹೆಂಗಿದು?
ಅವ್ರಿಗೂ ಎಲ್ಲಾರ್ಗೂ ಸಿಗುವಂಥದ್ದು ಸವಲತ್ತು ಸಿಗ್ಬೇಕು, ಅವ್ರಿಗೆಲ್ಲಾನು ಒಳಗಡೆ ಬಿಡ್ಬೇಕು ಅಂತ ಹೇಳೋದು
ಸುರೇಶ್, ತಾವು ಹೇಳಿದ್ರು ನೂರಕ್ಕೆ ನೂರು ಸತ್ಯ
ಅಧ್ಯಕ್ಷರೇ,
ನಾನು ಹೇಳ್ತಾರ ಸಭಾಧ್ಯಕ್ಷ.
ಸರ್. ಸಭಾಧ್ಯಕ್ಷರೇ, ಚಡ್ಡಿ ಹಾಕೊಂಡು ಹೋದ್ರೆ ಬಿಡ್ತಾರೆ, ಪ್ಯಾಂಟ್ ಎಲ್ಲ ಹರಿದೋಗಿರ್ತಾರೆ,
ಅಧ್ಯಕ್ಷರೇ, ಕ್ಲಬ್ಬಿನ ಹೆಸರು ಹೇಳೋದು ಬೇಡ. ಎಷ್ಟೋ ಕ್ಲಬ್ಗಳಿಗೆ ನಾನು ಚಪ್ಪಲಿ ಹಾಕೊಂಡು ಹೋದಾಗ
ಇಲ್ಲ ಸರ್, ಚಡ್ಡಿ ಹಾಕ ಸರ್, ಚಡ್ಡಿ ಹಾಕೊಂಡು ಹೋದ್ರೆ ಬಿಡಲ್ಲ ಸರ್ ಅವರು.
ಅದನ್ನ ಬಿಡ್ತಾರೆ. ಒಬ್ಬ ಗೌರವವಾಗಿ ಪಂಚೆ ಉಟ್ಕೊಂಡು ಹೋದ್ರೆ ಬಿಡದೆ ಇದ್ರೆ ಏನ್ what message that particular mall or any other mall ಈ ಸೆಟ್ಟಿಂಗ್.
ಸರ್ ಇಲ್ಲ ಇಲ್ಲ ಸಭಾಧ್ಯಕ್ಷರೇ, ಸುರೇಶ್ ಸರ್, ಕ್ಲಬ್ ಕ್ಲಬ್ಸ್ ಅಲ್ಲಿ ಹಾ
ಆಮೇಲೆ ಸುರೇಶ್, ತಾವು ಹೇಳಿದ್ರಲ್ಲ ಆ ಬೋರಿಂಗ್ ಕ್ಲಬ್ಗೆ ಬಿಡೋದಿಲ್ಲ, ಯಾಕೆ ಹೋಗ್ತೀರಾ ಕ್ಲಬ್ ನೀವು?
ಏನ ಅಕಸ್ಮಾತ್ ಹೋಗ್ತೀವಪ್ಪ,
ಆ ಕ್ಲಬ್ ಹೋಗ್ಬೇಕು. ಏನ್
ನಾವಲ್ಲ
ಅಲ್ಲ ಒಳ್ಳೆ ಕತೆ ಆಯ್ತು,
ಮಾಡ್ತೀರಾ
ನಾವಲ್ಲ
ಹೋಗ್ಲೇಬಾರ್ದು, ಏನೋ
ನೀವು ಮಾಡೋ ಕೆಲಸ
ನಾವಲ್ಲ ಯಾಕೆ ಹೋಗ್ಬಾರ್ದು
ಹೋಗ್ತೀವಿ ಅಲ್ಲ.
ನೀವು ಕ್ಲಬ್ ಮರ್ಯಾದೆ ಕೊಡ್ತೀರಾ?
ಯಾಕೆ ಹೋಗ್ಬಾರ್ದು ಹೇಳಿ, ಯಾಕೆ ಹೋಗ್ಬಾರ್ದು?
ಈಗ ನೀವು ಸುರೇಶ್ ಅವ್ರೆ, ನೀವು ಹೋಗ್ತಾ ಇರ್ಬೋದು
ಇವಾಗ ಅದಕ್ಕೋಸ್ಕರ ಕಾನ್ಸ್ಟಿಟ್ಯೂಷನ್ ಕ್ಲಬ್ ನೋಡಿದಾರೆ
ಇದು ಇದೆಂತ ನ್ಯಾಯ?
ಸ್ವಾಮಿ, ದಯವಿಟ್ಟು ಕೇಳಿ,
ಹೋಗಿ.
ಇದೆಂತ ನ್ಯಾಯ?
ತಾವು ಹೋಗ್ತಾ ಇರ್ಬೋದು, ನಿಮ್ಗೆ ಟೇಸ್ಟ್ ಇದೆ,
ಅಲ್ಲ
ಅಧ್ಯಕ್ಷರೇ,
ನಿಮ್ ಫ್ರೆಂಡ್ಸ್ ಎಲ್ಲ ಬೇಕಾದ
ಹೋಗ್ಬಾರ್ದು ಅನ್ನೋದು ಯಾಕೆ?
ಅಧ್ಯಕ್ಷರೇ,
ಹೋಗ್ತಾರಲ್ಲ.
ಕ್ಲಬ್
ಆಯ್ತು, ಎರಡು ಇಬ್ರಿಬ್ರು ಯಾಕೆ ಮಾತಾಡ್ತಾರೆ?
ಈಗ ಹೋದ್ ಸರಿ
ಸರ್ಕಾರದ
ಅಧ್ಯಕ್ಷರೇ,
ಇಲ್ಲ, ಒಂದೇ ನಿಮಿಷ, ಮೊನ್ನೆ ನಾನು ನನ್ನ
ಸರ್ಕಾರ
ಅಧ್ಯಕ್ಷರೇ,
ಫ್ರೆಂಡ್ ಒಂದ್ ಮೀಟಿಂಗ್ ಕರೆದಿದ್ದೆ, ನನ್ ಫ್ರೆಂಡ್ ಒಬ್ಬ ಚಪ್ಪಲಿ ಹಾಕೊಂಡ್ ಬಂದ್ಬಿಟ್ರು, ಬಿಡ್ಲೇ ಇಲ್ಲ.
ಸರ್ಕಾರದ ಪರ್ಮಿಷನ್ ತಗೊಂಡು ಕ್ಲಬ್ಗಳಾಗಿರ್ತವೆ, ಆ ಕ್ಲಬ್ ಹೋಗ್ಬಾರ್ದು ಅಂತಂದ್ರೆ ಹೆಂಗೆ?
ಅವ್ರು ಹೋಗಿ ಕಮರ್ಷಿಯಲ್ ಹೋಗಿ ಒಂದ್ ಶೂಸ್ ಹಾಕೊಂಡ್ ಒಳಗ್ ಬಂದ್ರಪ್ಪ. ಏನ್ ಈಗ ಹೆಂಗ್ ಹೇಳಕ್ಕಾಗ್ತದೆ?
ಸನ್ಮಾನ್ಯ ಅಧ್ಯಕ್ಷರೇ,
ನಾವು ಎಮ್ ಎಲ್ ಎಗಳಾಗಿ ಗೆಸ್ಟ್ ಕರ್ಕೊಂಡು ಹೋಗ್ಬಾರ್ದ?
ಈಗ ಈಗ ಪ್ರಸ್ತಾವ ವಿಚಾರ ವಿಚಾರ ಪ್ರಸ್ತಾವ ಮಾಡಿದ್ದೀರಾ.
ಹೋಗಿ ಸಿಟ್ ಡೌನ್. ಪ್ರತಿಪಕ್ಷ
ಆ, ರೈತರ ಒಂದು ಅವಮಾನ ಆಗಿರ್ತಕ್ಕಂಥ ಒಂದು ಸ್ಥಿತಿಯನ್ನ ಇವತ್ತ ನಾವು ನೋಡ್ತಾ ಇಲ್ಲ. ಬಹಳ ಬಾರಿ ಈ ಸದನದಲ್ಲಿ ಇದು ಚರ್ಚೆ ಆಗಿದೆ, ಒಂದಲ್ಲ ಹತ್ತಾರು ಬಾರಿ ಚರ್ಚೆ ಆಗಿದೆ ಇದು. ಆದ್ರೆ ಚರ್ಚೆ ಆಗುತ್ತೆ, ಇಲ್ಲಿ ಚರ್ಚೆ ಆಗುತ್ತೆ. ನಮ್ಮ ಬಾಯಲ್ಲಿ ಈಗ ನಮ್ಮ ಬಿಪ್ಪು ಅಶೋಕ್ ಅವರು ಏನೇನ್ ಮಾತಾಡ್ಬೇಕೆಲ್ಲ ತೀಟೆ ತೀರ್ಸ್ಕೊಂಡ್ರು. ರಿಸಲ್ಟ್ ಏನು? ಪ್ರತಿ ಇದು ಇವತ್ತೇನಲ್ಲ, ಬೇಕಾದಷ್ಟು ಸರಿ ಚರ್ಚೆ. ರಿಸಲ್ಟ್ ಅಲ್ಟಿಮೇಟ್ ಆಗಿ ತಮ್ಮ ಸ್ಥಾನದಿಂದ ಅಥವಾ ಸರ್ಕಾರದ ಸ್ಥಾನದಿಂದ ಏನಾದ್ರೂ ಒಂದು ಆದೇಶ ಹೊರಡಿಸಿ, ಆ ಆದೇಶನ ನಮ್ಮ ಸೆಕ್ರೆಟರಿಗಳು, ಯಾಕೆಂದ್ರೆ ನಮ್ಮ ಸೆಕ್ರೆಟರಿಗಳು ಇದಾರಲ್ಲ, ಅವರು ಬ್ರಹ್ಮ ಇದ್ದಂಗೆ. ನೀವ್ ಏನೇ ಆದೇಶ ಮಾಡಿದ್ರು ಬ್ರಹ್ಮ ಬರಿಬೇಕದನ್ನ. ನಾವು ಬಹಳಷ್ಟು ಕ್ಲಬ್ಗಳನ್ನ ಈ ರೇಸ್ ಆಡ್ತಾರಲ್ಲ, ನೀವು ನೋಡಿ ಅಲ್ಲಿ ನೀವು ತಿಳ್ಕೊಂಡಿದ್ದೀರಾ ರೇಸ್ ಆಡಕ್ ಬರೋರೆಲ್ಲ ಸಾಹುಕಾರರು ಅಂತ. ಟಿವಿಯಲ್ಲಿ ಅವ್ರನ್ನೇ ತೋರ್ಸೋದು, ಪತ್ರಿಕೆಯಲ್ಲಿ ಅವ್ರದೇ ಫೋಟೋ ಹಾಕೋದು, ಯಾಕಂದ್ರೆ ಸೆಲೆಬ್ರಿಟೀಸ್ ಅಂತ. ಅಲ್ಲಿ ಬರೋರೆಲ್ಲ ಆಟೋದವ್ರು, ನೈಂಟಿ ಪರ್ಸೆಂಟ್ ಆಟೋ ರಿಕ್ಷಾದವ್ರು. ನೀವು ನೋಡಿ ಅವತ್ತು ಶನಿವಾರ ಆಟೋದಲ್ಲಿ ಹಿಂಗ್ ನಾನು ನೋಡ್ತೀನಿ, ಅದೇ ರೂಟಲ್ಲೇ ನಾನು ಮನೆಗೆ ಹೋಗೋದು.
ಫುಲ್ ರಶ್.
ನಾನು ಆ ಪುಸ್ತಕ ಹಿಡ್ಕೊಂಡಿಗೆ ಓದಿದ್ರೆ ಅವನ ಆಟೋ ರಿಕ್ಷಾ ಡ್ರೈವರೇ ಆತಾ ಇರಲ್ಲ. ಕರೆಕ್ಟ್ ಆಗಿ ಓದಿದ್ರೆ ಆಟೋ ರಿಕ್ಷಾ ಹಿಂಗೇ ಹಿಡ್ಕೊಂಡು ಹೋಗ್ತಾನೆ, ಸೋತಿರ್ತಾನೆ, ಹಿಂಗ್ ತಲೆ ಕೆರ್ಕೊಂಡು ಹೋಗ್ತಾ ಇರ್ತಾನೆ. ಒಂದು ಸಾವ್ ಸಾವಿರ ಎರಡ್ ಸಾವಿರ ಆಟೋ ಬರುತ್ತೆ. ನಾವು ರದ್ದು ಮಾಡ್ಬೇಕು ಅಂತ ಏನೇನೋ ಮಾಡಿದ್ರಿ, ಏನ್ ಮಾಡ್ತಾರೆ ಎಲ್ಲ ಇವರೇ ಇದಾರಲ್ಲಿ. ನಮ್ಮ I A S I P S Prakash ಅವರು ಮಾಡಿದ್ದಾರೆ, ಕೋಳಿವಾಡ ಅವ್ರು ಮಾಡಿದ್ದಾರೆ, ನಮ್ಮ ಎಲ್ಲರೂ ಮಾಡಿದ್ದಾರೆ. ಇದಕ್ಕೆ ನೀವೊಂದು ಆದೇಶ ಅವ್ರು ಕೊಟ್ಬಿಡಿ, ಅವ್ರು ಒಂದು ಆದೇಶ ಸೆಕ್ರೆಟರಿ ಕೊಡ್ಲಿ, ಸೆಕ್ರೆಟರಿ ಒಂದು ಆದೇಶ ಗೌರ್ಮೆಂಟ್ ಆದೇಶ ಹೊರಡಿಸ್ಲಿ. ಇಲ್ಲ ಅಂದ್ರೆ ಸುರೇಶ್ ಕುಮಾರ್ ಹೇಳಿದ್ರು, ಸುರೇಶ್ ಕುಮಾರ್ ಒಂದೇನು ಇರು,
ಅಶೋಕಣ್ಣ ಅಶೋಕಣ್ಣ ಅಶೋಕಣ್ಣ, ನಾವು ಹೌಸಲ್ಲೇ ಯಾಕೆ ತೀರ್ಮಾನ ತಗೊಂಬಾರ್ದು? ನಾವು ಇಡೀ ಹೌಸ್ ಸರ್ವಾನುಮತದಿಂದ ಒಂದು ನಿರ್ಣಯ ಮಾಡಿ ಮಾಡಿ ಸಭಾಧ್ಯಕ್ಷ ತಮ್ಮ ಮುಖಾಂತರ ಆಗ್ಲಿ.
ಅದನ್ನೇ ಹೇಳ್ತಾ ಇರೋದು. ಹೌಸಲ್ಲೇ ಹೌಸಲ್ಲೇ ನಾನು ಕೊನೆಗೆ ಅಲ್ಟಿಮೇಟ್ ಆದೇಶ ಯಾರಪ್ಪ? ಏ ಅಣ್ಣ ಒಂದೇ ನಿಮಿಷ ಕೂತ್ಕೋ ಅಣ್ಣ.
ಹೌಸಲ್ಲಿ ಹೌಸಲ್ಲಿ
ಒಂದ್ ಇಮಿಡಿಯೇಟ್ ಆಗಿ ಒಂದ್ ಕಮಿಟಿ ನೇಮಿಸ್ಬಿಡಿ ಅಸೆಂಬ್ಲಿದು,
ಅಲ್ಲ
ಕಮಿಟಿ ಯಾಕೆ?
ಒಂದೇ ವಾರದಾಗ ರಿಪೋರ್ಟ್ ಮಾಡ್ಲಿ.
ಯಾ
ಆ ಅಲ್ಲ, ಕ್ಲಬ್ನಾಗೆ ಒಂದ್ ಕಮಿಟಿ ಮಾಡಿ.
ಹಾ.
ಅಲ್ಲ, ಈಗಾಗಲೇ ಮೂರು ಕಮಿಟಿ ಆಗಿದೆ, ಮೂರು ಕಮಿಟಿಯವರು ವರದಿ ಕೊಟ್ಟಿದ್ದಾರೆ.
ಈಗ ಸರಿ, ಏನ್ ಏನ್ ಆಕ್ಷನ್
ಗೊತ್ತಲ್ಲ?
ಅಧ್ಯಕ್ಷರೇ,
ಇದು ಇದು ಹೇಗೆ
ಏನ್ ಆಕ್ಷನ್ ಆಗಿಲ್ವಲ್ಲ
ಅಶೋಕ್
ಹಾಗೆ ಟೈಮ್ ಸರಿಯಾಗಿ ಮಿನಿಸ್ಟರ್ಸ್ ಬರಲ್ವೋ, ಇದು ವರದಿಗಳು ಹಾಕಿದೆ.
ಸರ್? ಈಗ ಒಂದೊಂದ್ ಕ್ಲಬ್ ಮೆಂಬರ್ ಇಪ್ಪತ್ತೈದು ಲಕ್ಷ ಐವತ್ ಲಕ್ಷ ಕೇಳ್ತಾರೆ
ಆಯ್ತು
ಅಯ್ಯೋ ಕ್ಲಬ್ಬಿಂದ ಬಿಡಿ ಸರ್,
ಶಾಸಕರ ಹತ್ರನೇ.
ಆಯ್ತು, ಕೂತ್ಕೊ, ಹೇಳ್ತೇನೆ ನಾನು.
ಅಟ್ಲೀಸ್ಟ್ ಶಾಸಕ.
ಆಗಿರ್ತಕ್ಕಂಥ ರೈತರ
ಫ್ರೀ ಆಗಿ ಮಾಡ್ಕೊಡಿ.
ಬಗ್ಗೆ ಹೇಳಿ ಸರ್, ಕ್ಲಬ್ಬಿನ ಬಿಡಿ ದಯಮಾಡಿ.
ಹ್ಯಾರಿಸ್ ನೇತೃತ್ವದಲ್ಲಿ ನಮ್ಮ ಗೌರವಾನ್ವಿತ ಶಾಸಕರು ಹ್ಯಾರಿಸ್ ನೇತೃತ್ವದಲ್ಲಿ ಸಮಿತಿನೂ ಕೂಡ ಆಗಿದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ.
ಸಮಿತಿ ರಿಪೋರ್ಟ್ ಕೊಟ್ಟು ಎಂಟತ್ತು ವರ್ಷ ಆಗಿದೆ ಬಿಡಿ. ಆ ಮಂಜು ಅಧ್ಯಕ್ಷತೆಯಲ್ಲೂ ಆಗಿದೆ. ಮಂಜು ಅಧ್ಯಕ್ಷತೆ ಏನು ರಿಪೋರ್ಟ್ ರಿಪೋರ್ಟ್ ಬಂದಿದೆ, ಏನು ಮಾಡಲ್ಲ. ಈಗ ನಮ್ಮ ಸುರೇಶ್ ನನ್ನ ಆತ್ಮೀಯ ಸ್ನೇಹಿತ, ಅವರು ಅವರೇ ಕಂಪ್ಲೇಂಟು ರಾಜಸ್ಥಾನದಾಗ ಕೂತಿದ್ದಾರೆ. ರಾಜ ಪ್ರಜೆನ್ ಕೇಳ್ತಾನಂತೆ, ಏನಪ್ಪಾ ಹಿಂಗ ಆಗ್ಬಿಟ್ಟೈತೆ, ಏನಾನ ಸ್ಯಾಂಕ್ಷನ್ ಮಾಡ್ತೀಯ ಅಂತ.
ನೀವು ಇದು ಮುಂದಕ್ಕೆ ಹೋಗ್ಲಿ, ಈಗ ಗಾಡಿ ಮುಂದಕ್ಕೆ ಹೋಗ್ಲಿ.
ಅಲ್ಲ, ಅವರೇ ತಾನೇ ಅರ್ಬನ್ ಡೆವಲಪ್ಮೆಂಟ್ ಎಲ್ಲ ಬರೋದು ಅವ್ರಿಗೆ, ಅವರೇ ಅವರೇ ಆದೇಶ ಹೊರಡಿಸ್ಬೇಕು.
ಎಲ್ಲಾ ಮಿನಿಸ್ಟ್ರು ಅವ್ರ, ಎಲ್ಲಾ ಮಿನಿಸ್ಟ್ರು ಹೆಸರಿಗೆ ಅರ್ಬನ್ ಡೆವಲಪ್ಮೆಂಟ್ ಎಲ್ಲಾ ಮಿನಿಸ್ಟ್ರು ಅವ್ರ.
ಹಿಂಗೆ ಮಾಡ್ತೀರಿ, ಇಷ್ಟು ಫೈನ್ ಹಾಕ್ತೀರಿ, ನಿನ್ನ ಜೈಲ್ಗೆ ಹಾಕ್ತೀರಿ ಹೇಳ್ಬೇಕು, ನೀನ್ ಜೈಲ್ಗೆ ಹಾಕ್ತೀರಿ ಅಂತ ಅವ್ರು ಹೇಳ್ಬೇಕು.
ನಾನ್ ಕಂಪ್ಲೇಂಟ್ ಕೊಟ್ಟಿಲ್ಲ, ಸಲಹೆ ಕೊಟ್ಟೆ ಪೀಠಕ್ಕೆ. ಸರ್ವಾನುಮತದಿಂದ ಒಂದು ನಿರ್ಣಯ ಮಾಡೋಣ ಅಂತ ಹೇಳ್ದೆ ಅಶೋಕಣ್ಣ.
ಇನ್ಮೇಲೆ ಒಂದು ಕುತ್ಕೊ ಒಂದ್ ನಿಮಿಷ, ನೀನ್ ಹೊಗಳ್ತಾ ಇದ್ದೀನಿ ನಾನು. ಅವ್ರು ಹೇಳ್ಬೇಕು, ಇವತ್ತು ಸ್ಟೇಟ್ಮೆಂಟ್ ಮಾಡ್ಬೇಕು. ಇನ್ನ ಈ ತರ ಇನ್ಸಿಡೆಂಟ್ ಆದ್ರೆ ಸೀದಾ ಪರಪ್ಪನ ಅಗ್ರಹಾರ ನಾಳೆ ಪತ್ರಿಕೆಯಲ್ಲಿ ಬರ್ಬೇಕು ನೋಡಿ. ಯಾವನಾರ ಮಾಡ್ತಾನ? ಮಾಡಲ್ಲ. ಇವತ್ತು ಕೊಡು ನೀ ಸ್ಟೇಟ್ಮೆಂಟ್. ಆತರ ಅಪೀಲ್ ಅಲ್ಲ, ನೀನು ಅಪೀಲ್ ಮಾಡೋ ಸ್ಥಾನದಲ್ಲಿ ನೀನ್ ಕೂತಿಲ್ಲ, ನೀನು ಆದೇಶ ಮಾಡೋ ಸ್ಥಾನದಲ್ಲಿ ಕೂತಿದ್ದೀಯ ನೀನು. ಒಂದು ಕೊಡಿ, ಏನಾನ ನಾಳೆ ಪರಪ್ಪನ ಅಗ್ರಹಾರ ಅಂತ ಹಾಕಿ ಏನು ಮಾಡಲ್ಲ.
ಈಗ ಅವ- ಅಲ್ಲಲ್ಲ, ಈಗ ಅವರನ್ನು ಮುಂದಿಟ್ಟು ನೀವು ಇಲ್ಲಿ ಗಲಾಟೆ ಮಾಡಬೇಡಿ.
ಅದರಿಂದ ನಂದೇನ್ ಗಲಾಟೆ ಇಲ್ಲ. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಅರ್ಬನ್ ಡೆವಲಪ್ಮೆಂಟ್ ಎಲ್ಲ ಬೇಕಾದ್ ಮಾಡ್ಬೋದು.
ಅದಕ್ಕೆ ನೀವು ಕರೆಕ್ಟ್ ಆಗಿರಿ. ಓಕೆ, ನೆಕ್ಸ್ಟ್ ಆಯ್ತಾ?
ನಾನು ಅದಕ್ಕೋಸ್ಕರ ಅಧ್ಯಕ್ಷರೇ, ಈ ತರದ ಘಟನೆ ನಡಿಬಾರ್ದು ಅನ್ನೋದು ನಂದು.
ಆ ಜಿ ಟಿ ಮಾಲ್ ನ ಕೂಡಲೇ ಬಂದ್ ಮಾಡ್ಬೇಕು ಅಧ್ಯಕ್ಷರೇ.
ಮತ್ತೆ ನಾನು ವಾಕೌಟ್ ಮಾಡಿದ್ದು ಒಂದು ಮೆಸೇಜ್ ಕೊಡ್ಬೇಕು ಅಂತ, ನಿಮ್ ಪರವಾಗಿ ನಾನು ವಾಕೌಟ್ ಮಾಡಿದ್ದೀರಷ್ಟೇ.
ಈಗ ಅಶೋಕ್
ಯಾರೋ ಹೇಳ್ತಾ ಇದ್ರು ಅದೇನೋ ಪೇಪರ್ ಮಾಡ್ತಾರೆ ಅಂತ. ಪೇಪರ್ ಇರೋದೇನ್ಕೆ? ಏನ್ ಬಾಗಿಲು ಮುಚ್ಕೊಂಡು ಹೋಗ್ಬೇಕಾ ಪೇಪರ್ ಅವರು? ಟಿವಿ ಅವರೆಲ್ಲ ಬೀಗ ಹಾಕೊಂಡು ಹೋಗ್ಬೇಕಾ? ಅವ್ರ ಏನ್ ಸುದ್ದಿ ಆಯ್ತಾ? ನೀವು ಮಾಡೋವಾಗ, ನೀವುಗಳು ಮಾಡೋವಾಗ ಅವಾಗ ಟಿವಿ ಮಾಡಲ್ಲ, ನಾವು ಮಾತ್ರ ಟಿವಿಯಲ್ಲಿ ಮಾಡ್ತೀವಿ. ವಿರೋಧ ಪಕ್ಷದಾಗ ನಾವು ಬಂದ್ರೆ ನಾವು ಟಿವಿಗೆ ಪೇಪರ್ಗೆ, ನೀವು ವಿರೋಧ ಪಕ್ಷದಾಗ ಬಂದಾಗ ಟಿವಿಗೆ ಪತ್ರಿಕೆಗೆ ಮಾತಾಡಲ್ಲ.
ನೀವು ಸ್ವಲ್ಪ ಜಾಸ್ತಿ ನೀವು ಟಿವಿದು.
ಸೀದಾ ಇಲ್ಲಿ ಬರ್ತೀರಾ, ಸೀದಾ ಮನೆಗೆ ಹೊಟ್ಟೋಗ್ತೀರಾ. ಇದೆಲ್ಲ ಬೇಡ. ನಾವು ಅಲ್ಲಿ ಬಂದಿದ್ದೀರಿ, ನೀವು, ನಾನು ನಾಲ್ಕು ಸರಿ ಮಂತ್ರಿ ಆಗಿದ್ದೀನಿ, ನಾನು ನೋಡಿದ್ದೀನಿ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಅದಕ್ಕೆಲ್ಲ ನಾನು ಹೇಳೋದು ನೋಡಿ, ಹತ್ತು ಸೀಟ್ ಇದೆ ಮಾದೇವಪ್ಪನವ್ರೆ, ಆತ್ಮಸಾಕ್ಷಿ ಹೇಳಿ, ಹತ್ತು ಸೀಟ್ ಇದೆ. ಒನ್ ಥರ್ಡ್ ಅಂದ್ರೂ ನಾಲ್ಕು ಜನ ಇರ್ಬೇಕು. ಒನ್ ಥರ್ಡ್ ಅಂದ್ರು ನಾಲ್ಕು ಜನ. ಸೆಕೆಂಡ್ ಹಾ ಸೆಕೆಂಡ್ ನೋಡಿ, ಸೆಕೆಂಡ್ ನೋಡಿ ಹದಿನೈದು ಏನೋ ಇದೆ. ಒಬ್ಬೊಬ್ರು ಈಗ ಬಂದ್ರು ನಮ್ಮ ಇವರು ಖಂಡ್ರೆ ಅವರು, ಈಶ್ವರ್ ಖಂಡ್ರೆ ಅವ್ರು ಒಬ್ರು. ಫಸ್ಟ್ ರೋನಲ್ಲೂ ನೋ ಒನ್ ಒನ್ಲಿ, ನಾನೊಬ್ಬನೇ ನಾನೊಬ್ಬನೇ ಹಾಡೈತೆ ಯಾವ್ದೋ ಒಂದು ಹಾಡು, ನಾನೊಬ್ಬನೇ ನಾನೊಬ್ಬನೇ ಅಂತ ಈಶ್ವರಂದು.
ಆಯ್ತು, ನೆಕ್ಸ್ಟ್ ಮುಂದಕ್ಕೆ ಹೋಗುವ.
ಹಂಗೆ ಮಾದೇವಪ್ಪ ಕೂತಿದ್ರಲ್ಲಿ. ಅದರಿಂದ ಸರಿ ಅಲ್ಲ, ಇದು ಒಳ್ಳೇದಲ್ಲ. ಅದರಿಂದ ನಾವು ಹಾ ಹಾ
ಅಲ್ಲ, ತಾವು ಅಪೀಲ್ ಮಾಡ್ತಾ ಇದ್ದೀರಾ. ನಮ್ಗೆ ಹತ್ತು ಗಂಟೆ ಕರೆದಿದ್ದು, ಇವಾಗ ಹನ್ನೊಂದು ಗಂಟೆ. ನಮ್ಗೆ ಒಂಬತ್ತು ಮುಕ್ಕಾಲು ಬರಕ್ ಕೇಳಿದ್ರಿ. ನೀವ್ ಹೇಳ್ದಾಗ ಹೇಗಿತ್ತು, ಅದಾದ್ಮೇಲೆ ಇಂಪ್ರೂವ್ಮೆಂಟ್ ಆಗಿರೋದು ಅರಣ್ಯ ಸಚಿವರು ಮಾತ್ರ. ಎರಡನೇ ರೋಗ ಒಬ್ರು ಕೂತ್ಕೊಂಡ್ರು. ಅವ್ರು ಅವಾಗ್ಲಿಂದ ಕ್ಲಬ್ ಹೋಗಕ್ಕಾಗಲ್ಲ ಅಂತ ಎಷ್ಟು ಹತಾಶೆ ತರ ತೋರಿಸ್ತೀರಾ, ಮೆಂಬರ್ಸ್ ಕರ್ಕೊಂಡ್ ಬರಕ್ಕೋ ಆಗೋದಿಲ್ಲ ಅಂತ ಅಷ್ಟೇ ಹತಾಶೆ ತೋರಿಸ್ತಾ ಇದ್ದೀರಾ.
ಎಲ್ಲ ವೆಂಕಟೇಶ್ ಬಂದ್ರು.
ಸದನ ನಡೆಯೋದು ಹೇಗೆ?
ನಾವು ಬಂದು ನಾವು ಕೋರಂ ಕೊಟ್ಟು ನಾವು ನಡೆಸ್ಬೇಕು. ಅವರು ಮಿನಿಸ್ಟರ್ ಬರಲ್ಲ, ಉತ್ತರ ಯಾರು ಕೊಡ್ತಾರೆ, ಯಾರು ಕೇಳ್ತಾರೆ? ಈಗಾದ್ರೂ ಸ್ವಾಮಿ ಒಂದ್ ಏನ ಕಳ್ಸಿ ಕರ್ಸ್ರಿ ಸಚಿವರನ್ನ. What is happen to them?
ಅಲ್ಲ, ಮುಖ್ಯಮಂತ್ರಿನೇ ಬರ್ಬೇಕು ಅಂತಲ್ಲ, ಬಂದ್ರೆ ಒಳ್ಳೇದು, ಬಂದ್ರೆ ಒಳ್ಳೇದು.
ಪಾರ್ಲಿಮೆಂಟೇರಿಯನ್ ಮೊನ್ನೆ ಅಧ್ಯಕ್ಷರೇ, ಮಾನ್ಯ ಸುರೇಶ್ ಅವರು ಅನುಭವಿ ಪಾರ್ಲಿಮೆಂಟೇರಿಯನ್.
ಯಾಕಂದ್ರೆ ಅವ್ರು ಸಂಬಂಧಪಟ್ಟಿಂದ ಇಲಾಖೆ. ಅಟ್ಲೀಸ್ಟ್ ಸೀನಿಯರ್ಸ್ ಯಾರನ್ನ ಒಂದ್ ಇಬ್ರು ಮೂರ್ ಜನ ಕೂತ್ರೆ ಸಾಕು ನಮ್ಗೆ ಮಾತಾಡಕ್ಕೆ. ಇಲ್ಲ ಖಾಲಿ ಚೇರ್ಗೆ ಮಾತಾಡಿದ್ರೆ ಏನು ಉಪಯೋಗ
ಈಗ ಮಂತ್ರಿಗಳಿದ್ದಾರೆ, ಅವರು ಭಾಷಣ ಶುರು ಮಾಡಿ ನೋಟ್ ಮಾಡ್ಕೊಳ್ತೀವಿ, ಮೀನ್ವೈಲ್ ಎಲ್ಲ ಬರ್ತಾರೆ, ಮಾಡೋಣ.
ಸರ್? ನಾ ಎಲ್ಲ ನೋಟ್ ಮಾಡಕ್ ಅಲ್ಲಿ ಇದಾರೆ ಅವ್ರು, ಮಾಡ್ಕಂತಾರೆ
ಅದ್ರ ಜೊತೆಗೆ ಜೊತೆಗೆ ಇವತ್ತು ಮಾನ್ಯ
ಇಲ್ಲಾರ ಒಂದು ಕೆಲಸ ಮಾಡಿ ಸ್ವಾಮಿ,
ಅಧಿಕಾರಿಗಳು.
ಮಾನ್ಯ ಅಧ್ಯಕ್ಷರೇ,
ನೋಟ್ ಮಾಡಕ್ ಅವ್ರು ಇದಾರೆ, ನೀವ್ ಯಾಕೆ ನೋಟ್ ಮಾಡ್ಕೊತೀರ?
ನಂದೊಂದು ಮನವಿ. ಈಗ ಕೋವಿಡ್, ಒಂದ್ ನಿಮಿಷ ಅಶೋಕ್, ಕೋವಿಡ್ ಟೈಮ್ ಅಲ್ಲಿ ವರ್ಕ್ ಫ್ರಮ್ ಹೋಮ್ ಅಂತ ಇತ್ತು.
ಮಾನ್ಯ ಸುರೇಶ್,
ಈಗೇನ ಬದಲಾವಣೆ ತಂದ್ಬಿಟ್ಟು ಅಸೆಂಬ್ಲಿ ಫ್ರಮ್ ಹೋಮ್.
ಮಾನ್ಯ
ನಾವು ಇದ್ರಲ್ಲಿ ಕೇಳ್ತೀವಿ ಉತ್ತರ, ಅವ್ರು ಉತ್ತರ ಕೊಡ್ಲಿ, ಅದಾದ್ರೂ ಮಾಡಿ. ಅವ್ರು ಹೇಳ್ತಾರೆ ನೀವು ಮಾತಾಡಿ ನಾವು ಬರ್ಕೋತೀವಿ.
ಮಾನ್ಯ
ಅದಕ್ಕಲ್ಲ ಸ್ವಾಮಿ, ಅದಕ್ಕೆ ಅವರು ಇದ್ದಾರೆ ಬರ್ಕೊಳಕ್ಕೆ.
ಅರ್ಥ ಆಯ್ತು. ನಾನು I am no no I am see my honourable friend, I am not arguing merely in attendance or a presence of an individual or a few ministers.
Is it not their duty? Is it not their duty?
Everybody should present. That's what made my appeal in the beginning.
ಆಯ್ತಾ, grace period ಎಷ್ಟೇ?
When you walked out, ನೀವು ಹೋದಾಗ ನಾನು ಅದೇ ಮಾ ನಮ್ಮೆಲ್ಲರ ಕರ್ತವ್ಯ ಮಾನ್ಯ ಸದಸ್ಯರು ಬೇರೆ ಕಲಾಪಗಳನ್ನ ಆಚೆ ಇಟ್ಟು ಎಲ್ಲರೂ ಹಾಜರಾಗಿ ರಾಜ್ಯದ ಸಮಸ್ಯೆಗಳು, ಮಾನ್ಯ ಶಾಸಕರ ಕ್ಷೇತ್ರ ಶಾಸಕ, ನಾನು ಅದನ್ನೇ ನಮ್ಮ ಚೀಫ್ ವಿಪ್ ಅವ್ರಿಗೂ ಹೇಳಿದೆ, ಉಳ್ದವ್ರಿಗೂ ಹೇಳಿದ್ದೀನಿ.
ಹದಿನೈದು ನಿಮಿಷ, ಅರ್ಧ ಗಂಟೆ, ನಲ್ವತ್ತೈದು ನಿಮಿಷ, ಒಂದ್ ಗಂಟೆ ಆಯ್ತಲ್ರಿ. ಅಲ್ಲ, ನನ್ಗೆ ಹೇಳಿದ್ರೆ ಉಪಯೋಗ, ಬಂದಿರೋರ್ಗೆ ಹೇಳ್ತಾ ಇದಾರ, ಬಂದಿಲ್ಲದೆ ಇರೋರ್ಗೆ ಹೇಳಿ. ಪಾಪ ಅವರು ಹೆಲ್ಪ್ಲೆಸ್ ಬಿಡಿ ಅವರು.
ನಾವು ಮುಂದೆ ಆತರ ಈ ನೀವು ಇಲ್ಲಿದ್ದಾಗೂ ಆಗ್ತಾ ಇತ್ತು, ನಾವು ಬಂದಾಗೂ ಆಗ್ತಿತ್ತು, ಇದು ಆಗ್ಬಾರ್ದು ಅಂತ ಹೇಳಿ ನಾನು ಹೇಳ್ತೇನೆ.
ಅಲ್ಲ, ಏನ್ ಗೊತ್ತಾ ಮಾಧವಪುರೆ, problem ಏನ್ ಗೊತ್ತಾ?
I am not arguing or depending.
Problem ಏನ್ ಗೊತ್ತಾ?
I am Suresh, I am not I am not arguing, I am not neither depending.
Chief whip is helpless, ruling party is hopeless.
ಮಾನ್ಯ ಅಧ್ಯಕ್ಷರೇ, ಈಗ ಮಾಲಲ್ಲಿ ಒಬ್ಬ ರೈತರಿಗೆ ಅವಮಾನ ಮಾಡಿದ್ರು ಅಂತಕ್ಕಂಥ ಘಟನೆ ಚರ್ಚೆ ಆಯ್ತು.
Okay, ಈಗ
ಸರ್, ನಿಮ್ಮ ಪರ್ಮಿಷನ್ ತಗೊಂಡ ಹೋಗಿದಾರ ಅವರೆಲ್ಲ?
ಈಗ ನಮ್ಗೆ ಒಂದೇ ಒಂದ್ ಒಂದ್ ಮಾತು
ಆ ಮಾತಾಡ ಎಲ್ಲ
ನೀವೇನ್ ಟೈಮ್ ಕೊಟ್ಟಿದ್ದೀರಾ ಅವ್ರಿಗೆ?
ಸರ್,
ಮಾತಾಡಿದೆ ನೀವು.
ಮತ್ ಟೈಮ್ ಕೊಟ್ಟಿದ್ರಪ್ಪ ಅಡ್ಜರ್ನ್ ಮಾಡ್ಬಿಡಿ ಸದನ, ಅವ್ರು ಬರೋ ತನಕ.
ಒನ್ ಮಿನಿಟ್ ನಾನು ಹೇಳ್ತೀನಿ.
ನಿಮ್ಮ ನೀವ ಟೈಮ್ ಕೊಟ್ಟಿದ್ರ ಅಡ್ಜರ್ನ್ ಮಾಡ್ಬಿಡಿ.
ಪ್ರತಿಯೊಬ್ಬ
ಆಯ್ತು, ಮಾತಾಡ ಮಾತಾಡ್ತಿದ್ದಾರೆ ಮಿನಿಸ್ಟರ್.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ರೀ, ಅಲ್ಲ ನಮಗೂ ನಮಗೂ ಕ್ಲಾರಿಫಿಕೇಶನ್ ಕೊಡಿ.
ಆ ರೈತರ ಬಗ್ಗೆ ಮಾತಾಡ, ರೈತರ ಬಗ್ಗೆ ಆಸಕ್ತಿ ಇಲ್ವಾ ನಿಮ್ಗೆ?
ಅಲ್ಲ ಅಲ್ಲ ನಮಗೂ ಕ್ಲಾರಿಫಿಕೇಶನ್ ಕೊಡಿ.
ಅಲ್ಲಿ ರೈತನ ಒಳಗೆ ಬಿಡ್ಲಿಲ್ಲ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿಲ್ವಾ?
ನೀವು ಇಷ್ಟು ಶಿಸ್ತಿನ ಸದಸ್ಯರು,
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಇದೇ ವಿಚಾರ ಬೇಕಾ?
ಶಿಸ್ತಿನ ಅಧ್ಯಕ್ಷರು, ಇವತ್
ಅಧ್ಯಕ್ಷರೇ,
ಆಯ್ತು
ಹಿಂಗ ಆತಂದ್ರೆ ನೀವು ಹೇಳಿದ್ದಕ್ಕಾಗಿರ್ಬೇಕಲ್ಲ ಅದು.
ಆಯ್ತು,
ನಿಮ್ ಪರ್ಮಿಷನ್ ಕೊಟ್ಟಿದ್ರೆ ಮತ್ತೆ ಎಲ್ಲಾರ್ನು ಅಡ್ಜರ್ನ್ ಮಾಡಿ,
ಎಲ್ಲದೂರ ಮಾನ್ಯ ಅಧ್ಯಕ್ಷರೇ,
ಸಮಾಧಾನ.
ಯಾಕೆ ಸುಮ್ನೆ ಇದು ಮಾಡ್ತೀರಿ?
ಏನು ಒಬ್ಬ ಮುಗ್ಧ ರೈತರಿಗೆ ಒಂದ್ ಒಂದೇ one only one minute I don't ಇಲ್ಲ ಇಲ್ಲ ನಾನು ಹಂಗ್ ಮಾಡಲ್ಲ.
ಅಲ್ಲ, ಈಗ ಬೇರೆ ಜನ ಮಾತಾಡಿ ಮತ್ತೆ ಸರ್ಕಾರ ಮತ್ತೆ ಉತ್ತರ ಕೊಡ್ಲಿ.
ಇಲ್ಲ No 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 ಈಗ ಏನು ಒಂದು ರೈತನಿಗೆ ರೈತನಿಗೆ ಮಾಲ್ಗೆ ಹೋಗಕ್ಕೆ ಅವಕಾಶ ಕೊಡದೆ ಅವಮಾನ ಅಂತ ಮಾಡಿದ್ರು ಅಂತ ಏನು ನಾವು ಪತ್ರಿಕೆ ನೋಡಿದ್ರೆ
ಎಳಿತಾನೆ ಇರ್ತೀರ. ಈಗ ಪ್ರಶ್ನೆ ಇರೋದು ಅದ್ ಮುಗ್ದೋಯ್ತು, ಸ್ಪೀಕರೇ ಒಂದು ಆದೇಶ ಕೊಟ್ಟಾಯ್ತು, ಈಗ ಮಂತ್ರಿಗಳ ಕರ್ಸಿ
ಸಭಾಧ್ಯಕ್ಷರೇ,
ಚರ್ಚೆ ಆಯ್ತು.
ಮಾತಾಡ್ತಿದ್ದಾರೆ, ಯಾಕೆ
ಸಭಾ
Every every individual self respect and dignity is paramount important.
ನಿಲ್ತೀರಿ? Minister ಮಾತಾಡ್ತಾರೆ, ಕೂತ್ಕೊಳ್ಳಿ ಅಮ್ಮ. ಎಲ್ಲ ಹೆಂಗ್ ಆಗ್ತದೆ ನಿಮ್ಗೆ ಎಲ್ಲ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಕೈ ಕೈ ಸರಿಯಮ್ಮ.
ಮಿನಿಸ್ಟರ್ ಅಲ್ಲಿ ಮಾತಾಡ್ತಾರೆ, ಕೂತ್ಕೊಳ್ಳಿ, ಅದನ್ನಾದ್ರೂ ಕಲೀರಿ ನೀವು.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಪ್ರತಿ ಪ್ರತಿಯೊಬ್ಬ ವ್ಯಕ್ತಿಯ
ಮಿನಿಸ್ಟರ್ ಮಾತ್ರ ಬೇರೆ ಮಾತಾಡಬಾರ್ದು ಅಂತ ಹೇಳಿ ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಮಿನಿಸ್ಟರ್ ಅಲ್ಲಿ ಮಾತಾಡ್ತಿದ್ದಾರೆ, ಎಲ್ಲ ಬುದ್ಧಿವಂತರು ಇರುವವರು, ಬುದ್ಧಿವಂತ ಇಲ್ಲದವ್ರು ಯಾರು ಇಲ್ಲ.
ಆಯ್ತು, ಈಗ ನೀವು ಕೂತ್ಕೊಳ್ಳೋರು ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ, ಒಬ್ಬ ಮಾಲ್ನ ಮಾಲೀಕರಾಗ್ಲಿ ಅಥವಾ ಆಡಳಿತ ವ್ಯವಸ್ಥೆ ಆಗ್ಲಿ ಒಬ್ಬ ರೈತರಿಗೆ ಅವಮಾನ ಮಾಡಿದಂತ ಪ್ರಕರಣ ಒಬ್ಬ ವ್ಯಕ್ತಿಯ ಘನತೆ ಮತ್ತು ಸ್ವಾಭಿಮಾನಕ್ಕೆ ತಂದಂತ ಧಕ್ಕೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಸಂವಿಧಾನ ಇರೋದೇ dignity and self respect is paramount important. ಆ ಒಂದು ಘನತೆಯನ್ನ ಸ್ವಾಭಿಮಾನವನ್ನ ಅಪಮಾನ ಮಾಡಿಸಕ್ಕಂತ ಯಾರೇ ನಡೆದಿದ್ರು ಸರ್ಕಾರ ಸೂಕ್ತವಾದಂತ ಕ್ರಮ ತಗೊಳುತ್ತೆ.
ಅದು ಸೂಕ್ತ ಏನಂತ ಹೇಳಿದ್ರೆ ಆಗ್ತದೆ. ಈಗ
Will take action.
ಅಲ್ಲ ಅಧ್ಯಕ್ಷರೇ,
ಈಗ ಕಂದಕೂರ್
ಅಧ್ಯಕ್ಷರೇ, ನಾನು
ಅಧ್ಯಕ್ಷರೇ ಒಂದ್ ನಿಮಿಷ.
ಅಧ್ಯಕ್ಷರೇ, ಸನ್ಮಾನ್ಯ
ಇದನ್ನೇ ಹೇಳಿದ್ದು ಅಧ್ಯಕ್ಷರೇ, ಹಿಂಗೆ ಇಷ್ಟೇ.
ಅಲ್ಲಲ್ಲ ಅಶೋಕ್ ಅಶೋಕ್
ಅಧ್ಯಕ್ಷರೇ, ಒಂದ್ ನಿಮಿಷ ಸರ್.
ಮಂತ್ರಿಗಳ ಆದೇಶ
ನಿನ್ನೆ
ಅಶೋಕ್ ಅಶೋಕ್ ವಿರೋಧ ಪಕ್ಷ ನಾಯಕರೇ, ಒಂದು ಒಂದು ನಿಮಿಷ ಒಂದ್ ನಿಮಿಷ ಒಂದು ನಾನು ಹೇಳ್ತೀನಿ ನಾನು ಹೇಳ್ತೀನಿ ಮಾತಾಡ್ ಮಾತಾಡಿ.
ಹೇಳ್ರಿ, ಸೂಕ್ತ ಅನ್ನೋದು ಅದ್ ಪದನೇ ಅಲ್ಲ. ಜೋರಾಗಿ ಮಾತಾಡ್ಬೇಕು, ಜೋರಾಗಿ ಮಾತಾಡ್ಬೇಕು.
ಅಲ್ಲಲ್ಲ ಒಂದ್ ನಿಮಿಷ. ಏ ಸುರೇಶ, ಒಂದ್ ನಿಮಿಷ ಅದಪ್ಪ. ಅಧ್ಯಕ್ಷರೇ, ಇದನ್ನ ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯ ನೀವೇ ಪ್ರಸ್ತಾಪ ಮಾಡಿರಿ. ನಾನು ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಈ ವಿಷಯದಲ್ಲಿ ನೀವು ಈ ತರ ಉತ್ತರ ಕೊಡಕ್ ಹೋಗ್ಬೇಡಿ ದಯವಿಟ್ಟು. ಇಡೀ ರಾಜ್ಯದ ರೈತರಿಗೆ ಆಗಿರ್ತಕ್ಕಂಥ ಅವಮಾನ ದಯವಿಟ್ಟು Sir, ದಯವಿಟ್ಟು.
Self respect and dignity ಅಂದ್ರೆ ಏನು? That is paramount important.
ಅಲ್ಲಲ್ಲ,
ಅದಕ್ಕೆ ಅದಕ್ಕಿಂತ ಪ್ರಾಮುಖ್ಯವಾಗಿ ನನ್ನ ಘನತೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಕ್ಕಂಥ ವಿಷಯ ಯಾವ ವಿಷಯ ಜೊತೆಗೂ ಹೋಲಿಕೆ ಮಾಡಕ್ ಆಗೋದಿಲ್ಲ. ಅಂತ ಮಹತ್ತರವಾದಂತ ವಿಷಯ dignity and self respect is paramount important. ಅದಕ್ಕೆ ಧಕ್ಕೆ ಮಾಡ್ತಕ್ಕಂಥ ನಡವಳಿಕೆ, ಆ ರೀತಿಯ ವರ್ತನೆ ಅದು ಖಂಡನೀಯ. ಸರ್ಕಾರ ಏನಾಯ್ತು ಅಂತ ತರ್ಸ್ಕೊ ವರದಿ ತರ್ಸ್ಕೊಂಡು ಅವ್ರ ವಿರುದ್ಧ ಕ್ರಮ ತಗೊಳ್ತೀವಿ, ತಗೋಬೇಕಲ್ಲ. ಏನ್ ಯಾವಾಯ್ತು ಘಟನೆ ಏನು ಅಂತ ಹೇಳಿ.
ಇವತ್ ಇವತ್ತೇ ಬಂದ್ ಮಾಡ್ಬೇಕು ಅಧ್ಯಕ್ಷರೇ.
ಅದಕ್ಕೆ ನಾನು ಮಾನ್ಯ ಸರ್ಕಾರಕ್ಕೆ
ರೈತರಿಗೆ ಆದ ಅನ್ಯಾಯನ ಇವತ್ತೇ ಬಂದ್ ಮಾಡ್ಬೇಕು
ಆದ್ ಕೋಳಿವಾರ ಅದೆಲ್ಲ ತರಬೇಡಿ ಈಗ.
ವಿನಂತಿಯನ್ನು ಮಾಡ್ಕೋತೀನಿ, ಇದನ್ನ ಬಹಳ ತುರ್ತಾಗಿ ವರದಿ ತರಿಸ್ಕೊಳ್ಳೋದು ಮಾಡೋದು ದಯವಿಟ್ಟು ಡಾಕ್ಟ್ರೇ, ಸಚಿವರೇ, ದಯವಿಟ್ಟು ರೈತರ ಪರವಾಗಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ತೀನಿ. ನೀವು ಯಾವುದೇ ಸಮಿತಿ ಮಾಡೋದು ಅವಶ್ಯಕತೆ ಇಲ್ಲ, ವರದಿ ತೋರಿಸೋ ಅವಶ್ಯಕತೆ ಇಲ್ಲ. ಇದು ಜಗತ್ ಜಾಹೀರಾಗಿರ್ತಕ್ಕಂಥದ್ದು, ಇದು ಇನ್ನೇನ್ ತರಿಸೋದು ಅವಶ್ಯಕತೆ ಇಲ್ಲ. ಸರ್ಕಾರ ಆದೇಶ ಮಾಡ್ಬಿಡಿ. ಅವನಿಗೆ ಏಳು ದಿನಗಳ ಮಟ್ಟಿಗೆ ವಿದ್ಯುತ್ ಅನ್ನ ನಾನು ಕಡಿತ ಮಾಡ್ತೇನೆ ಅಂತ ಹೇಳಿ ಏಳು ದಿವಸದ ವಿದ್ಯುತ್ ಕಡಿತ ಮಾಡಿ ಅಂದ್ರೆ ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗುತ್ತೆ. ದಯವಿಟ್ಟು
ಅಧ್ಯಕ್ಷರೇ.
ಏ ಪ್ಲೇ Koliwad placard, I should take action against you.
ಮಾಡಿ, ಏನ್ ಮಾಡ್ತಾನೆ ನೋಡೋಣ ಅವನು. ಹೋಗ್ಲಿ, ಕೋರ್ಟಿಗೆ ಹೋಗ್ತಿದ್ರ ಹೋಗ್ಲಿ ಅವ್ನು, ನೋಡೋಣ.
Placard ಕೆಳಗೆ ಇಟ್ಕೊಳ್ಳಿ, ಸಮಸ್ಯೆ ನಿಮ್ದು.
ಅಧ್ಯಕ್ಷರೇ ಅಧ್ಯಕ್ಷರೇ ಪೇಪರ್ ಅಲ್ಲಿ ಬಂದಿ ಅಲ್ಲ, ಅದು ಕ್ಷಮೆ ಇರ್ಲಿ ಅಧ್ಯಕ್ಷರೇ.
Why you are getting the placard? Ruling ಪಾರ್ಟಿಯಲ್ಲಿ ಇದ್ದುಕೊಂಡು.
ಪೇಪರ್ ಬಂದು ಪೇಪರ್ ಅಲ್ಲಿ ಬಂದಿದೆ, ಟಿವಿಲಿ ಬಂದಿದೆ, ಇನ್ನೂ ತನಿಖೆ ಮಾಡೋ ಅವಶ್ಯಕತೆ ಇಲ್ಲ. ತತ್ಕ್ಷಣದಿಂದ ಆ ಮಾಲ್ನ, ಜಿ ಟಿ ಮಾಲ್ನ ಬಂದ್ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಓಕೆ, ನೆಕ್ಸ್ಟ್ ಕಂದಕೂರ್.
ಅಧ್ಯಕ್ಷರೇ, ಆ ಮಾಲಿನ ಏನಂತಂದ್ರೆ ಸೆಕ್ಯೂರಿಟಿ ಗಾರ್ಡ್ ಏನಿದೆ, ನಿನ್ನೆ ಸ್ವಲ್ಪ ಮಾಹಿತಿ ತಗೊಂಡಿವಿ. ಆ ಸೆಕ್ಯೂರಿಟಿ ಗಾರ್ಡ್ ಇರ್ತಕ್ಕಂಥವನು ರೈತನ ಮಗನೇ.
ಅವನ್ ಪಾಪ ಅವ್ನ್ ಸಂಬಳಕ್ಕಿರೋದು ಅಲ್ಲಿ
ಆ ಏಜೆನ್ಸಿನ ಏಜೆನ್ಸಿನ ಏನಪ್ಪ ಅಂತಂದ್ರೆ ಬಂದ್ ಮಾಡಿಸ್ಬೇಕಂಬುದು ನಂದೊಂದು ಮನವಿ. ಏಜೆನ್ಸಿ ಯಾರಿದ್ದಾರೆ, ಸೆಕ್ಯೂರಿಟಿ ಏಜೆನ್ಸಿ ಏನಿದೆ, ಆ
ನೋಡಿ, ಸೆಕ್ಯೂರಿಟಿ ಅವನಲ್ಲಿ ಮಾಲೀಕ ಎಲ್ಲಿದ್ದಾನೆ, ಕೆಲಸ ಮಾಡ್ತಾನೆ.
ಅದಕ್ಕೆ ಹೇಳ್ತಾ ಇರೋದು ಅಧ್ಯಕ್ಷರೇ, ಏಜೆನ್ಸಿ ಏನಿದೆ, ಆ ಸೆಕ್ಯೂರಿಟಿ ಏಜೆನ್ಸಿ ಏನಿದೆ, ಅವ್ರ ಮೇಲೆ ಏನಪ್ಪ ಅಂತಂದ್ರೆ ಕ್ರಮ ಜರುಗಿಸ್ಬೇಕಂಬುದು ನಂದೊಂದು ಏನಪ್ಪ ಅಂತಂದ್ರೆ ಮನವಿ.
ಮಾಲ್ ಓನರ್ ಏನ್ ಡೈರೆಕ್ಷನ್ ಕೊಡ್ತಾನೆ ನೋಡಿ.
ಹ?
Mall owner
owner owner plus ಏನಪ್ಪಾ ಸೆಕ್ಯೂರಿಟಿ ಏಜೆನ್ಸಿ ಅಧ್ಯಕ್ಷರೇ, ಈಗಾಗ್ಲೇ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಮನವಿ ಮಾಡಿದ್ದಿದೆ, ಅವ್ರ ಮೇಲೂ ಎಫ್ I R ಮಾಡ್ಬೇಕು.
ಏ ಅಲ್ರಿ, ಈಗ ಅಲ್ಲ
okay
ಯಾರು ಮಾಲಕರಿದ್ದಾರೆ, ಜಿ ಟಿ ಮಾಲಕರು ಏನ್ ಪತ್ತದ್ರಿದ್ದಾರೆ, ಅವ್ರ ಮೇಲೂ ಎಫ್ I R ಮಾಡಿ ಏನ್ ಪತ್ತಂದ್ರೆ ಕ್ರಮ ಆಗ್ಬೇಕು. ಈ ಏಜೆನ್ಸಿ ಏನಿದ್ದಾರೆ ಅವ್ರ ಮೇಲೂ ಏನ್ ಪತ್ತಂದ್ರೆ ಕ್ರಮ ಆಗ್ಬೇಕು. ರೈತರಿಗೆ ಏನ್ ಪತ್ತಂದ್ರೆ ಒಂದು ಮನೋಬಲ ಹೆಚ್ಚತಕ್ಕಂತ ಕೆಲಸ ಸರ್ಕಾರ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೇವೆ.
ಮೊನ್ನೆ ಮೊನ್ನೆ ಸಭಾಧ್ಯಕ್ಷರೇ, ಅದೇ ನಾನು
ಅದೇ ಅವ್ರ ಮೇಲೆ ಮಾಡಬಾರ್ದು ಅಂದ್ರೆ ಅವ್ರ ಮೇಲೂ ಮಾಡ್ಬೇಕು, ಏಜೆನ್ಸಿ ಮೇಲೆ.
ಅಧ್ಯಕ್ಷರೇ, ಅಧ್ಯಕ್ಷರೇ.
ಅಬ್ಬಾಯ್ ಅಬ್ಬಾಯ್ ಅವ್ರೆ,
ಅದನ್ನೇ ಹೇಳ್ತಕ್ಕಂಥದಣ್ಣ, ಏಜೆನ್ಸಿ ಮೇಲೂ ಕ್ರಮ
ಅಣ್ಣ ಅಶೋಕಣ್ಣ ಅಶೋಕಣ್ಣ
ಅಬ್ಬಾಯ್ ಅಬ್ಬಾಯ್ ಅಲ್ಲಿ ನೀವು ನೀವು ಯಾಕೆ ಮಾತಾಡುದು?
ಜರುಗಿಸ್ಬೇಕಂತ ಹೇಳೋದು, ಏಜೆನ್ಸಿ ಮೇಲೂ ಮಾಡ್ಬೇಕು, ಅದನ್ನೇ ಹೇಳ್ತಾ ಇರೋದು ಅಧ್ಯಕ್ಷರೇ.
ನಿಮ್ಗೆ ನಿಮ್ಗೆ ಏನಾಗಿದೆ ಅಲ್ಲಿ? ಅಲ್ಲಿ ಮಾಲ್ ಅಲ್ಲಿ ಸಮಸ್ಯೆ, ಇಲ್ಲಿ ನಿಮ್ಮ ಸಮಸ್ಯೆ. ಈಗ ಕೂತ್ಕೊಳ್ಳಿ ಅಮ್ಮ.
ಸದಸ್ಯರು ಸಮಸ್ಯೆ ಮಾಡ್ತಾ ಇದ್ದಾರೆ, ಏಜೆನ್ಸಿ ಮೇಲೆ ಮಾಡ್ಬೇಕು, ಯಾಕೆ ಮಾಡ್ಬಾರ್ದು?
ಅವ್ರು ನೀವು ಯಾಕೆ ಮಾತಾಡ್ತೀರಿ?
ಮೊನ್ನೆ ಸಭಾಧ್ಯಕ್ಷರೇ, ಅದೇ ನಾನು ನಮ್ಮ ಹಳೆ ಕಮಿಷನರ್ ಹತ್ರ, B B M P commissioner ಹತ್ರ ಏನ್ ಇದಕ್ಕೆ ಪರಿಹಾರ ಅಂತ ಕೇಳಿದೆ. ಸರ್ಕಾರಕ್ಕೆ ಅಧಿಕಾರ ಇದೆ ಅಧ್ಯಕ್ಷರೇ, ಅವನ್ಗೆ ಏಳು ದಿವಸಗಳ ಕಾಲ ಅವನ ಮಾಲನ್ನ ಮುಚ್ಚುವಂಥದ್ದು ಕಾನೂನು ಪ್ರಕಾರ ಏನಿದೆ ಅವನ್ಗೆ ಇಮಿಡಿಯೇಟ್ ಅವನ ಮೇಲೆ ಕ್ರಮ ತಗೊಂಡು ಮುಚ್ಚುವಂತ ಕೆಲಸ ಮಾಡ್ತೀವಿ ಸಭಾ.
ಓಕೆ, ಈಗ ಈಗ ಸೂಕ್ತ ಉತ್ತರ ಈಗ ಒಂದು ಸಲಹೆ ಮತ್ತು ಸೂಚನೆ ಕೊಟ್ಟ ಆಕ್ಷನ್ ತಗೊಳ್ತೇವೆ ಅಂತ ಹೇಳಿ ಮಧ್ಯಾಹ್ನದ ಸ್ಪಷ್ಟವಾದ ಉತ್ತರ ನಮ್ಗೆ ಬರ್ತದೆ. ಅದು ಆದಷ್ಟು ಏನ್ ನಿಮ್ಮ ಹೇಳಿದ್ರೆ ಆದಷ್ಟು ಬೇಗ ಆಕ್ಷನ್ ಆಗ್ಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈಗ ನಾವು.